ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel, my new video. ಸ್ನೇಹಿತರೆ, ಈ ಒಂದು ಚಾನಲ್ ನಾವು ಮಾರಾಟಕ್ಕಿರುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳ ಮಾಡೆಲ್ ಆಗಿರ್ಬೋದು, ರೇಟ್ ಆಗಿರ್ಬೋದು, ಲೊಕೇಶನ್ ಆಗಿರ್ಬೋದು, ಹಾಗೆ ಡಾಕ್ಯುಮೆಂಟ್ ಡೀಟೇಲ್ಸ್ ಆಗಿರ್ಬೋದು, ಹಾಗೆ ವೆಹಿಕಲ್ ಕಂಡೀಷನ್ ಹೇಗಿದೆ, ವೆಹಿಕಲ್ ಮೇಂಟೆನೆನ್ಸ್ ಹೇಗಿದೆ, ಹಾಗೆ ವೆಹಿಕಲ್ಗೆ ಎಷ್ಟನೇ ಓನರ್ ಇದ್ದಾರೆ, ಇದರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ನಾವು
ನಾವು ಮಾಡ್ತೀವಿ ಸ್ನೇಹಿತರೆ.
ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಸ್ನೇಹಿತರೆ. ನೀವು ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ವಿಡಿಯೋಗಳನ್ನ ಸ್ಕಿಪ್ ಮಾಡೋಕೆ ಪೂರ್ತಿಯಾಗಿ ವಿಡಿಯೋಗಳನ್ನ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಮಾರಾಟಕ್ಕಿರುವಂತಹ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಬಂದುಬಿಟ್ಟು ಸ್ನೇಹಿತರೆ, New Holland three six three zero T X plus vehicle ಮಾರಾಟಕ್ಕಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಮಾರಾಟಕ್ಕೆ ಸ್ನೇಹಿತರೆ. ಈ ಟ್ರ್ಯಾಕ್ಟ್ರು ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವೆಹಿಕಲ್ನ ಫ್ಯೂಲ್ ಬಂದ್ಬಿಟ್ಟು ಸ್ನೇಹಿತರೆ ಡೀಸೆಲ್ ಆಗಿದೆ ಸ್ನೇಹಿತರೆ. ಇದು ಈ ವೆಹಿಕಲ್ನ ಫ್ಯೂಲ್ ಬಂದ್ಬಿಟ್ಟು ಡೀಸೆಲ್ ಆಗಿದೆ ಸ್ನೇಹಿತರೆ. ಬಿ ಎಸ್ ತ್ರೀ ವೆಹಿಕಲ್ ಆಗಿದೆ ಸ್ನೇಹಿತರೆ ವೆಹಿಕಲ್ ಬಂದ್ಬಿಟ್ಟು. ಇನ್ನು ಸ್ನೇಹಿತರೆ, ಈ ವೆಹಿಕಲ್ನ ಮಾಡಲ್ ಬಂದ್ಬಿಟ್ಟು ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡಲ್ ಆಗಿದೆ ಸ್ನೇಹಿತರೆ. ಈ ವೆಹಿಕಲ್ನ ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡನೇ ಮಾಡಲ್ ಆಗಿದೆ ಸ್ನೇಹಿತರೆ. ಅಂದರೆ ಇದು ಕೇವಲ ಮೂರು ವರ್ಷದ ವೆಹಿಕಲ್ ಆಗಿದೆ ಸ್ನೇಹಿತರೆ. ಈಗ ಮೂರು ವರ್ಷ ವೆಹಿಕಲ್ ಆಗಿದೆ ಸ್ನೇಹಿತರೆ. ಕೇವಲ ವೆಹಿಕಲ್ ಗುಡ್ ಕಂಡೀಷನ್ ವೆಹಿಕಲ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೂಪರ್ ಆಗಿದೆ ವೆಹಿಕಲ್ಲು. ಇನ್ನು ಸ್ನೇಹಿತರೆ, ಈ ವೆಹಿಕಲ್ನ ಇನ್ಸೂರೆನ್ಸ್ ಬಂದ್ಬಿಟ್ಟು ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಕ್ಸ್ಪೈರ್ ಆಗಿದೆ ಸ್ನೇಹಿತರೆ ವೆಹಿಕಲ್ನ ಇನ್ಸೂರೆನ್ಸ್ ಬಂದ್ಬಿಟ್ಟು. ಹಾಗೆ ಸ್ನೇಹಿತರೆ, ವೆಹಿಕಲ್ನ ಎಫ್ ಸಿ ಬಂದ್ಬಿಟ್ಟು ಸ್ನೇಹಿತರೆ ಎರಡು ಸಾವಿರದ ಮೂವತ್ತೇಳರವರೆಗೆ ರನ್ನಿಂಗ್ ಇದೆ ಸ್ನೇಹಿತರೆ. ಈ ವೆಹಿಕಲ್ನ ಎಫ್ ಸಿ ಬಂದ್ಬಿಟ್ಟು ಎರಡು ಸಾವಿರದ ಮೂವತ್ತೇಳರವರೆಗೆ ರನ್ನಿಂಗ್ ಇದೆ. ಅಂದರೆ ಇದು ಇನ್ನು ಹನ್ನೆರಡು ವರ್ಷ ರನ್ನಿಂಗ್ ಇದೆ ಸ್ನೇಹಿತರೆ ವೆಹಿಕಲ್ನ ಎಫ್ ಸಿ ಬಂದ್ಬಿಟ್ಟು. ಈ ವೆಹಿಕಲ್ಲು ಸ್ನೇಹಿತರೆ ಗುಡ್ ಕಂಡೀಷನ್ ವೆಹಿಕಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೂಪರ್ ಆಗಿದೆ ವೆಹಿಕಲ್ಲು, ಎಕ್ಸಲೆಂಟ್ ಕಂಡೀಷನ್ ಅಂತ ಹೇಳ್ಬೋದು ಸ್ನೇಹಿತರೆ. ಹುಡ್ ಆಗಿರ್ಬೋದು, ಬಂಪರ್ ಆಗಿರ್ಬೋದು, ಸೂಪರ್ ಆಗಿದೆ ಸ್ನೇಹಿತರೆ. ಚೆನ್ನಾಗಿದೆ ವೆಹಿಕಲ್ಲು, ಪರ್ಚೇಸ್ ಮಾಡೋದಕ್ಕೆ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ವೆಹಿಕಲ್ನ ಲೊಕೇಶನ್ ಬಂದ್ಬಿಟ್ಟು ಸ್ನೇಹಿತರೆ ಅಥಣಿ ಆರ್ ಟಿ ಒ ಅಂತ ಹೇಳ್ತಾರೆ ಸ್ನೇಹಿತರೆ ವೆಹಿಕಲ್ ಲೊಕೇಶನ್ ಬಂದ್ಬಿಟ್ಟು. ಸ್ನೇಹಿತರೆ, ನಿಮಗೇನಾದರೂ ವೆಹಿಕಲ್ ಇಷ್ಟ ಆಗಿ ಪರ್ಚೇಸ್ ಮಾಡಲು ಇಂಟ್ರೆಸ್ಟ್ ಇದ್ದರೆ ಸ್ನೇಹಿತರೆ, ನಂಬರ್ ಹಾಕಿರ್ತೀವಿ ಸ್ನೇಹಿತರೆ ಟೈಟಲಲ್ಲಿ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಈ ವೆಹಿಕಲ್ನ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಂಡು ಸ್ನೇಹಿತರೆ ಈ ವೆಹಿಕಲ್ನ ನೀವು ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಸೂಪರ್ ಆಗಿದೆ ವೆಹಿಕಲ್ಲು, ಪರ್ಚೇಸ್ ಮಾಡೋರಿಗೆ ಎಕ್ಸಲೆಂಟ್ ಕಂಡೀಷನ್ ಅಂತ ಹೇಳ್ಬೋದು ಸ್ನೇಹಿತರೆ.